ನಮಸ್ಕಾರ. ಎಲ್ಲ ಪಾರ್ಟಿಯವರು ಬಂದಿದ್ದೀರಾ, short notice, thank you. Actually ಇವತ್ತು ಫೈನಲ್ ನೋಟಿಫಿಕೇಶನ್, ಡ್ರಾಫ್ಟ್ ರೋಲ್ ಏನಿದೆ ಅದು ಫೈನಲ್ ಪಬ್ಲಿಕೇಶನ್ ಇವತ್ತು ಮಾಡಿದ್ದೀವಿ. ಎಲ್ಲ ಪೋಲಿಂಗ್ ಸ್ಟೇಷನ್ಸಲ್ಲಿನೂ ಇದನ್ನು ಕೊಟ್ಟಿದ್ದೀವಿ ನಮ್ಮ ಬೂತ್ ಲೆವೆಲ್ ಆಫೀಸರ್ಸ್ಗೆ, ಸ್ಕೂಲ್ಸ್ಗಳಲ್ಲೆಲ್ಲ, ನೋಟಿಸ್ ಬೋರ್ಡ್ಗಳಲ್ಲೆಲ್ಲ ಇದನ್ನು ಹಾಕೋದಕ್ಕೆ. ಸೊ ಇದು ಫೈನಲ್ ಡ್ರಾಫ್ಟ್. ಅಂದರೆ ನಾವೇನು ಪ್ರತಿ ವರ್ಷ ಡಿಸೆಂಬರ್ ಎಂಡಲ್ಲಿ, ಅಂದರೆ ಆಲ್ಮೋಸ್ಟ್ ಜಾನ್ವರಿ ಬಿಗಿನಿಂಗಲ್ಲಿ ನಾವು ಫೈನಲ್ ಡ್ರಾಫ್ಟ್ ಮಾಡ್ತೀವಿ. ಸತತ ಪ್ರಯತ್ನ ಇದು ಪ್ರತಿ ವರ್ಷ. ಈ ಪ್ರಯತ್ನ ಯಾಕೆ ಮಾಡೋದಂದರೆ, ನಮ್ಮ ದೇಶದಲ್ಲಿ ಯಾರು ಹಿಂದೆ ಉಳಿಬಾರ್ದು, ಯಾರು ಈ ಎಲೆಕ್ಷನ್ ಪ್ರಾಸೆಸ್ಸಿಂದ ಹೊರಗಡೆ ಉಳಿಬಾರ್ದು ಅನ್ನೋದಕ್ಕೋಸ್ಕರ ಈ ಪ್ರಾಸೆಸ್ನ ಮಾಡ್ತೀವಿ. ಅದ್ರ ಜೊತೆಗೆ ಸತ್ತಿರೋರು ಮತ್ತು ಏನು ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ ಅಂಥವ್ರದನ್ನ ಡಿಲೀಟ್ ಮಾಡೋದಕ್ಕೆ, ನಮ್ಮ ಎಲೆಕ್ಟ್ರಲ್ ರೋಲ್ನ ಸ್ಟ್ರೆಂಥನ್ ಮಾಡೋಕ್ಕೆ ನಾವು ಈ ಪ್ರಾಸೆಸ್ಸನ್ನು ಮಾಡ್ತೀವಿ. ಸೊ ಈ ವರ್ಷ ಅದೇ ರೀತಿ ನಮ್ಮ ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಒಟ್ಟಾರೆ ನಮ್ಮದು 2,71,406. ಅದರಲ್ಲಿ ಮಹಿಳೆಯರು 1,32,000 ಆದರೆ, ಸಾರಿ, ಪುರುಷರು 1,32,000 ಆದರೆ ಮಹಿಳೆಯರು 1,39,000 ಒಟ್ಟಾರೆ. ಇದರಲ್ಲಿ VIP ಮತದಾರರು 521, ಸರ್ವಿಸ್ ವೋಟರ್ಸ್ ಅದರಲ್ಲಿ 45, ಮತ್ತು 85 ಇಯರ್ಸ್ ಮೇಲ್ಪಟ್ಟವರು 2808, PWD ಅವರು 1465. ಈ ಸಲ 100 ವರ್ಷ, 100 ಇಯರ್ಸ್ ಮೇಲ್ಪಟ್ಟಿರೋರನ್ನ ಇನ್ನೊಂದ್ಸರಿ ನಾವೆಲ್ಲ ಒಂದು ಸ್ಕ್ರೂಟಿನಿ ಮಾಡಿ ಮನೆ ಮನೆಗೂ ಹೋಗಿ ನೋಡಿದಾಗ ಅದರಲ್ಲಿ ಕೆಲವರು ಸತ್ತೋಗಿದ್ರು. ಸೊ ಅದು ಅವ್ರನ್ನೆಲ್ಲ ಡಿಲೀಟ್ ಮಾಡಿ ಆ್ಯಂಡ್ ಬಿಲೋ 85 ಮೇಲಿದ್ದವರು ಸಹ ಇದರಲ್ಲಿ ಕೆಲವರು ಅಪ್ಲೈ ಮಾಡ್ಕೊಂಡಿದ್ರು. ಸೊ ಅವ್ರನ್ನ 85+ ಕ್ಯಾಟಗರಿಗೆ ಹಾಕಿ 100+ years, completely 100 years ಮೇಲ್ಪಟ್ಟವ್ರು ಮಾತ್ರ ಇದರಲ್ಲಿ ಹಾಕಿದ್ದೀವಿ. ಆ್ಯಂಡ್ ನಮ್ಮಲ್ಲಿ ಯಂಗ್ ವೋಟರ್ಸ್ ಎಂಟೈರ್ ಡಿಸ್ಟಿಕಲ್ಲಿ ಕಂಪೇರ್ ಮಾಡಿದ್ರೆ ನಮ್ಮದ್ರಲ್ಲೇ ಜಾಸ್ತಿ ಎನ್ರೋಲ್ಮೆಂಟ್ ಆಗಿರೋದು. 3600, ಆಲ್ಮೋಸ್ಟ್ 3700ರಷ್ಟು ಯಂಗ್ ವೋಟರ್ಸ್, ಅಂದರೆ 18 ಟು 19 ಇಯರ್ಸಲ್ಲಿರೋ ಯಂಗ್ ವೋಟರ್ಸ್. ನಾವು MP ಎಲೆಕ್ಷನ್ಸಲ್ಲಿ ಕೆಲವೊಂದು ಎಕ್ಸ್ಪೀರಿಯನ್ಸ್ ಏನಾಯಿತು ನಮಗೆ, ಸೊ ಅದನ್ನು ನಾವು ತಲೆಯಲ್ಲಿ ಇಟ್ಕೊಂಡು ಈ ಸಲ ಇನ್ನೂ 12 ಮತಗಟ್ಟೆಗಳು ಜಾಸ್ತಿ ಮಾಡಿದ್ದೀವಿ. ಲಾಸ್ಟ್ ಟೈಮ್ ಕಡಿಮೆ ಮಾಡಿದ್ರಿಂದ ತುಂಬ ರಶ್ ಇತ್ತು ಎಷ್ಟೊಂದು ಪೋಲಿಂಗ್ ಸ್ಟೇಷನ್ಸಲ್ಲಿ, ಸ್ವಲ್ಪ ರಶ್ ಜಾಸ್ತಿ ಆಯಿತು. ಆ್ಯಂಡ್ ಟೈಮ್ ಶಾರ್ಟೇಜ್ ಆಯಿತು. ಕೆಲವೊಂದು ಪೋಲಿಂಗ್ ಸ್ಟೇಷನ್ಸಲ್ಲಿ ನಾವು 7:30, 8 ಗಂಟೆವರೆಗೂ ನಾವು ಎಕ್ಸೀಡ್ ಮಾಡಿದ್ವಿ. ಕೌಂಟಿಂಗ್ ಎಲ್ಲ ಏನು, ಸಾರಿ, ಪೋಲಿಂಗ್ ಮಾಡೋದಕ್ಕೆ 7:30ವರೆಗೂ ಬಿಟ್ಕೊಂಡಿದ್ವಿ. ಸೊ ಅದಕ್ಕೆ ಈ ಸಲ ನಾವು 12 ಜಾಸ್ತಿ ಮಾಡಿದ್ದೀವಿ. So totally 247 polling ಸ್ಟೇಷನ್ಸ್ನ ನಾವು ಮಾಡಿದ್ದೀವಿ.
ಮೇಡಮ್, ನಮ್ಮ ಡಿಸ್ಟಿಕಲ್ಲಿ ನಾವು ಮಾತ್ರ ಅಡಿಷನಲ್ ಪೋಲಿಂಗ್ ಸ್ಟೇಷನ್ 12 polling station.
ಅದೇ. ಇದು ಜನರಿಗೆ ಅನುಕೂಲವಾಗಬೇಕು ಅಂತ ನಾವು ಇದು ಮಾಡಿರೋದು. ಆ್ಯಂಡ್ ಹೊಸದಾಗಿ ಏನು 10,583 ಗುರುತಿನ ಚೀಟಿಗಳು ಹಾಕೊಂಡಿದ್ರು, ಅದನ್ನು ನಾವು ಪೋಸ್ಟಲ್ ಮುಖಾಂತರ ಎಲ್ರಿಗೂ ಕಳಿಸಿದ್ದೀವಿ. ಅಂದರೆ ಕೆಲವರು ಚೇಂಜಸ್ಗೂ ಸಹ ಹಾಕೊಂಡಿರ್ತಾರೆ. ಅವ್ರೇನಾದರೂ ಮೈನರ್ ಚೇಂಜಸ್, ಹೆಸರು, date of birth, mother, father name ಏನಾದರೂ ಡಿಫ್ರೆಂಟ್. ಅದೇ ರೀತಿ ಡಿಲಿಷನ್ಸು ಸಹ ಈ ಸಲ ನಮ್ಮದು 2802 death deletions ಆಗಿದೆ. ಮತ್ತು ಸಿಮಿಲರ್ ಎಂಟ್ರೀಸ್ ಅಂತ ಹೇಳ್ತೀವಿ ನಾವು, ಫೋಟೋಗ್ರಫಿಕಲಿ ಮತ್ತು ಡೆಮೋಗ್ರಫಿಕಲಿ ಸಿಮಿಲರ್ ಎಂಟ್ರೀಸ್ ಅಂಥವನು 644. ಮತ್ತು ಶಾಶ್ವತ ಸ್ಥಳಾಂತರಗೊಂಡು ಬೇರೆ ಊರುಗಳಿಗೆ ಅಥವಾ ಬೇರೆ ಲೆಜಿಸ್ಲೇಟಿವ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಹೋಗಿರ್ತಾರೆ, ಅವರೆಲ್ಲನೂ ನಾವು ಅರೌಂಡ್ 3377. ಸೊ ಒಟ್ಟಾರೆ ಡಿಲಿಷನ್ಸ್ ನಮ್ಮದು 6823, ಎಲ್ಲ ಇನ್ಕ್ಲೂಡಿಂಗ್ ಡೆತ್, ಪರ್ಮನೆಂಟ್ಲಿ ಶಿಫ್ಟೆಡ್ ಮತ್ತು ಡಬಲ್ ಎಂಟ್ರೀಸ್ ಏನಿರುತ್ತೆ ಎಲ್ಲನೂ ಕನ್ಸಿಡರ್ ಮಾಡಿ. ಆ್ಯಂಡ್ ಸೊ ನಾವೆಲ್ಲ ಹೌಸ್ ಟು ಹೌಸ್ ಸರ್ವೆ ಎಲ್ಲನೂ ಮಾಡಿಸಿದ್ದೀವಿ. ಆ್ಯಂಡ್ ಪ್ರತಿಯೊಂದು ಆ್ಯಕ್ಟಿವಿಟಿನೂ ನಾವು ಸೀರಿಯಸ್ ಆಗಿ ನಮ್ಮ ಬೂತ್ ಲೆವೆಲ್ ಆಫೀಸರ್ಸ್ ಎಲ್ಲ ಮನೆ ಮನೆಗೂ ಹೋಗಿ, ಯಾರಾದರೂ ಹೊಸಬ್ರು ಬಂದಿದ್ದಾರೆ, I mean first time voters ಯಾರಾದರೂ ಆಗಿದ್ರೆ, 18 ವರ್ಷ ಮೇಲ್ಪಟ್ಟವ್ರು ಯಾರಾದರೂ ಆಗಿದ್ರೆ, ಅವರೆಲ್ಲರೂ ಸಹ ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಡೆತ್ ಆಗಿರೋವನ್ನೆಲ್ಲನೂ ಡಿಲೀಟ್ ಮಾಡಿದ್ದಾರೆ. ಆ್ಯಂಡ್ ಶಿಫ್ಟಿಂಗ್ ಆಗಿರೋನು ಸಹ ಪರ್ಮನೆಂಟ್ಲಿ ಶಿಫ್ಟ್ ಆಗಿ ಅವರು ಒಪ್ಪಿಗೆ ಕೊಟ್ಟಿದ ಮೇಲೆ ನಾವೆಲ್ಲ ಡಿಲೀಟ್ ಮಾಡಿದ್ದೀವಿ. ಈ ವರ್ಷಕ್ಕೆ ಇದು ಫೈನಲ್. ಸೊ ಇನ್ನೇನಾದರೂ ತಮ್ಮದು ಅಪ್ಲಿಕೇಶನ್ಸ್ ಏನಾದರೂ ಇದ್ದರೆ ಫ್ರಮ್ ಜಾನ್ವರಿ, ಎಷ್ಟಪ್ಪ ಡೇಟ್?
ಇವತ್ತಿಂದಲೇ ಕೊಡು.
ನಾವು ಇವತ್ತಿಂದಲೇ ತಾವು ಏನಾದರೂ ಹೊಸ ಅಪ್ಲಿಕೇಶನ್ಸ್ ಕೊಡೋದಾದರೆ ಈ ವರ್ಷಕ್ಕೆ ಬರುತ್ತೆ, 2025 ಪರಿಷ್ಕರಣೆ ಪಟ್ಟಿಯಲ್ಲಿ ಬರುತ್ತೆ. ಬಟ್ 2024 ಪಟ್ಟಿ ಇದು ಫೈನಲ್. ಆ್ಯಂಡ್ ಸಿನ್ಸ್ ನಮಗೇನಿದು ಎಲೆಕ್ಷನ್ ಇಯರ್ ಏನೂ ಇಲ್ಲ, ಸೊ ಸ್ಟಿಲ್ ನಾವು ಏನಾದರೂ ಅಡಿಷನ್ಸ್, ಡಿಲಿಷನ್ಸ್ ಎಲ್ಲನೂ ಮಾಡ್ಬೋದು.
ಕರೆಕ್ಷನ್, ತಿದ್ದುಪಡಿನೂ ಇವಾಗ ಹೊಸ
ಮಾಡ್ಬೋದು. ಎಲ್ಲದಕ್ಕೂ ಅವಕಾಶ.
ಮ್ಯಾಟ್ರಿಕ್ಸ್ ಮಾಹಿತಿ.
ಮೇಜರ್ ಅದೇ ಸ್ವಲ್ಪ ಮ್ಯಾಟ್ರಿಕ್ಸ್ ಸಮಸ್ಯೆ ಇರೋದು.
ಆಯೋಗದಿಂದ ಅನುಮತಿ ಬಂದ ಮೇಲೆ ಮಾಡ್ಬೇಕು. ಇದುವರೆಗೂ ಯಾವುದು ಗೈಡ್ಲೈನ್ಸ್ ಬಂದಿಲ್ಲ. ಬಂದರೆ
ಗೈಡ್ಲೈನ್ಸ್ ಬಂದಿಲ್ಲ.
ಅಲ್ಲಿವರೆಗೂ ವೈಟಿಂಗ್ ಎಲ್ಲ ಇದೆ.
ಹೌದು, ವೇಟಿಂಗ್.
ಆ್ಯಂಡ್ ಈ ಸಲ ನಾವು ಎಲ್ಲ 35 ವಾರ್ಡ್ಸ್ಗಳಲ್ಲಿ ಒಂದು ಆಂದೋಲನ ಥರ ಮಾಡಿದ್ವಿ.
Saturday, Sunday last time ನಾವೇನು ಡಿಸ್ಕಷನ್ ಆಯಿತು, ಅದೇ ರೀತಿ in the month of November, November, in the month of November 35 wards ಅಲ್ಲಿ second Saturday and Sunday 2 days ನಮ್ಮ BLOs polling station ಕುತ್ಕೊಂಡು ಹೊಸ ಅಪ್ಲಿಕೇಶನ್ಸ್ ಎಲ್ಲನೂ ರಿಸೀವ್ ಮಾಡ್ಕೊಂಡಿದ್ದಾರೆ.
ಹೌದು.
ಮತ್ತು ಪ್ರತಿ ಇಲ್ಲಿ college, universities, almost degree colleges, ಯಾಕಂದರೆ 18 ಇಯರ್ಸ್ ಪ್ಲಸ್ ಅಂದರೆ ಡಿಗ್ರಿ ಫಸ್ಟ್ ಇಯರ್ ಅವರು ಬರ್ತಾರೆ.
27 colleges.
27 colleges ಅಲ್ಲಿ ಸಹ ಎಲ್ಲ ವಿಸಿಟ್ ಮಾಡಿ ನಮ್ಮ
28.
28 colleges.
28.
In university, one university, 27 colleges ಎಲ್ಲ ಕಡೆ ಪ್ರಚಾರ ಮಾಡಿದ್ದಾರೆ ಆ್ಯಂಡ್ ಅಪ್ಲಿಕೇಶನ್ಸ್ ರಿಸೀವ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಈ ಆ್ಯಕ್ಟಿವಿಟಿಯಿಂದ ತುಮಕೂರು ರೂರಲ್ಲು, ಕುಣಿಗಲ್ ಅವ್ರದ್ದು ಅಪ್ಲಿಕೇಶನ್ಸ್ ಸಹ ಜಾಸ್ತಿ ಆಗಿದೆ. ಯಾಕಂದರೆ ಮಕ್ಕಳೆಲ್ಲ ಸಿಟಿಯಲ್ಲಿ ಬಂದು ಓದ್ಕೊಳ್ತಾ ಇರ್ತಾರೆ. ಸೊ ನಾವು ಈ ಒಂದು ಅಭಿಯಾನ ಮಾಡೋ ಮುಖಾಂತರ ನಮ್ಮಲ್ಲಿನೂ ಜಾಸ್ತಿ ಆಗಿದ್ದಾರೆ, ಪಕ್ಕದ ತಾಲೂಕುಗಳಲ್ಲಿಯೂ ಸಹ.
ಅರೌಂಡ್ 9,000 ಕಲೆಕ್ಟ್ ಮಾಡಿದ್ವಿ ಮೇಡಮ್ ಹೊರಗಡೆ.
ನಮ್ಮ
ಇಡೀ ಜಿಲ್ಲೆದು, ನಮ್ಮದು ಬಿಟ್ಟು.
ಈ
ಹೊರಗಡೆ ಎನ್ರೋಲ್ಮೆಂಟ್ ಆಗಿದೆ.
ಅಂದರೆ ಹೊರಗಡೆ ಓದಕ್ಕೆ ಬರ್ತಾರಲ್ಲ, ಆ ಮಕ್ಕಳದ್ದು ಎನ್ರೋಲ್ ಮಾಡಿಸಿದ್ವಿ.
ಆ ಮಕ್ಕಳದ್ದು ನಾವು ತಗೊಳ್ತೀವಲ್ಲ.
ಇಲ್ಲೇ ಎನ್ರೋಲ್ ಮಾಡಿಸಿದ್ವಿ.
ಬಟ್ ಕೌಂಟ್ ನಮಗೆ ಬರಲ್ಲ.
ಅವ್ರಿಗೆ ಬರುತ್ತೆ.
ಕೌಂಟ್ ಅವ್ರಿಗೆ ಹೋಗುತ್ತೆ.
ಎಫರ್ಟ್.
Depend upon Aadhaar card.
Madam, ಇದರಲ್ಲಿ ಮೈಗ್ರೆಂಟ್ ವರ್ಕರ್ಸ್ ಏನಾರ ಸರ್ವೆ ಆಗಿದೆಯಾ? ಅವ್ರದ್ದು ಏನಾರ ಮಾಹಿತಿ ಇದೆ?
ಅವ್ರು ಇಲ್ಲೇ ಉಳ್ಕೊಳ್ತಾರೆ. ತಾವು ಎಂಡೋರ್ಸ್ ಮಾಡೋದಾದ್ರೆ ಒಂದು ಕರ್ಕೊಂಬಂದು ಮಾಡಿಸ್ಬೋದು. ಬಟ್ ನಮ್ಮಲ್ಲಿ ವಿಸಿಟ್ ಮಾಡ್ತಾರೆ, ವಾಸಸ್ಥಳ ಚೆಕ್ ಮಾಡ್ತಾರೆ. ಸೊ ಮಿಕ್ಕಿದ್ದೆಲ್ಲ ಆಧಾರದ ಮೇಲೆ.
ಪ್ರೋಸೆಸ್ ಆಗಲಿ, ಪ್ರೋಸೆಸ್
ಅವ್ನಿಗೂ ಇಂಟ್ರೆಸ್ಟ್ ಇರ್ಬೇಕಲ್ಲ ಸರ್.
ಹೌದು, ಇರಬೇಕು.
ಒಂದು ಕಾನೂನು ಇದೆ ಮೇಡಮ್, ಮೈಗ್ರೆಂಟ್ ವರ್ಕರ್ಸ್ಗೆ ಎನ್ರೋಲ್ ಮಾಡಿಸ್ಕೋಬೇಕು ಅಂತ. ಯಾರು ಕಾಂಟ್ರಾಕ್ಟರ್ ತಗೊಂಬರ್ತಾನೋ ಅವ್ನು ಬಂದು ಇಲ್ಲಿ ಸ್ಥಳೀಯ ಇರ್ತಕ್ಕಂಥ ಆಫೀಸರ್ಗೆ ಮಾಡ್ಕೋಬೇಕು. ಆ ಪ್ರೋಸೆಸ್ಸು ಇಲ್ಲ.
ಲೇಬರ್
ಈಗ ಈ ಡ್ರಗ್ಸು ಇವು ಎಲ್ಲ ಆಗ್ತಿರೋಂಥದ್ದು, ಇದು ಕಡಿವಾಣ ಹಾಕ್ಬೇಕಂದ್ರೆ ಅವ್ರಿಗೊಂದು ಸ್ಟ್ಯಾಟಿಸ್ಟಿಕ್ಸ್ ಬೇಕಾಗಿದೆ, ಅಗತ್ಯ ಇದೆ.
ಅಂದರೆ ಅಪ್ಲೈ ಮಾಡ್ತಾರೆ. ಬಿಹಾರಲ್ಲಿ ಇದ್ದಾಗ ನಾವು ಎಂಟ್ರಿ ಮಾಡಲ್ಲ, UP ಇದ್ದರೆ ನಾವು ಎಂಟ್ರಿ ಮಾಡೋಲ್ಲ. ಸೊ ಈ ರೀತಿ ಇದೆ. ಈ ಪ್ರೋಸೆಸ್ ಆನ್ಲೈನ್ ಆಗಿರೋದ್ರಿಂದ ಏನು ಮಾಡ್ತೀವಿ ನಾವು, ಬೇಗ ಸಿಕ್ಕೊಡ್ತಾರೆ ಅವರು. ಅವ್ರದ್ದು ಅವ್ರ ID ಕೇಳಿದಂಗೆ ಕೊಡ್ತಾರೆ. ಆಧಾರ್ ಕಾರ್ಡ್ ಕೊಡ್ತಿದ್ದಂಗೆ ಲಿಂಕ್ ಆಗಿದೆ ಎಷ್ಟೊತ್ತು. ಅವ್ರು ಚೆಕ್ ಮಾಡಿದಂಗೆ ಆಧಾರ್ ಕಾರ್ಡ್ ಅವರು ಈ ಕರ್ನಾಟಕದ ಅಡ್ರೆಸ್ ಬಂದೇ ಇಲ್ಲ.
100/80 ಇದೆ.
ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕ ಸಂಧಿ.
ಬಸ್ ಸ್ಟ್ಯಾಂಡ್ ಹತ್ರ ಟ್ರಾಫಿಕ್ಕಿಗೆ ಏನಾದ್ರು ಕಂಟ್ರೋಲ್ ಮಾಡಿ ಮೇಡಮ್. 1700 ಬಸ್ ಬರುತ್ತೆ ಒಂದೊಂದು bus.
Bus stand location is very
ಅಲ್ಲ, ಅದು ಅನ್ಸೈಂಟಿಫಿಕ್ ಆಗಿ ಮಾಡಿದ್ದಾರೆ ಮೇಡಮ್. ಸ್ಮಾರ್ಟ್ ಸಿಟಿ ಅನ್ಸೈಂಟಿಫಿಕ್. 1700 ಬಸ್ ಬರುತ್ತೆ. ಹಿಂಗೆ ಒಳಗಡೆ ಹೋಗ್ಬೇಕಾದ್ರೆ ವೆಹಿಕಲ್ ಹಿಂಗೆ ಸ್ಟಾಪ್ ಆಗುತ್ತೆ, ಈ ಕಡೆ ಆಗುತ್ತೆ. ಅಷ್ಟೇ ಟೈಮಲ್ಲಿ ಆಟೋಗಳು ಬರುತ್ತೆ. ಆಟೋಕ್ಕೂ ಒಂದು ಸ್ಟ್ಯಾಂಡ್ ಇಲ್ಲ. ಒಂದು ಸ್ವಲ್ಪ ಹಿಂದೆ.